ಇದೆ. ಮತ್ತು ನಮ್ಮ ರಾಜ್ಯದಲ್ಲಿಯೂ ಸಹ ಸರ್ಕಾರದ ನಿರ್ದೇಶನದಂತೆ ಹಬ್ಬದ ರೀತಿಯಲ್ಲಿ ಆಚರಿಸಲಾಗಿದೆ. ಆದರೆ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ
ಶಾಲೆಗೆ ಆಗಮಿಸಿದ್ದಾರೆ. ಅವರನ್ನು ಸ್ವಾಗತ ಸುಸ್ವಾಗತ ಕೋರುತ್ತಾ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೇವೆ.
ಸೊನ್ನ ಅಂತಕ್ಕಂಥ ಒಂದು ಹಳೆಯ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮತ್ತು ಅದೇ ತಾಲೂಕಿನ ಬಡದಾಳ ತಾಂಡದ ಕಿರಿಯ ಪ್ರಾಥಮಿಕ ಶಾಲೆ, ಈ ಎರಡೂ ಶಾಲೆಯ ಮುಖ್ಯ ಗುರುಗಳು 79ನೇ ಸ್ವತಂತ್ರ ದಿನಾಚರಣೆ ಆಚರಿಸುವ ಸಂದರ್ಭದಲ್ಲಿ
ಈಗ ಇದು ಪ್ರಾರ್ಥನಾ ಚಾಲು ಆತ ಲೈನ್ ಜೆಂಡಾ ಚಾಲು ಜರ ಜನಗಣ ಚಾಲು ಅಲ್ಲಿ. ಏ ಲೈನ್ ಕರ ಲೈನ್ ಕರ್ತಾನೆ ಅಬ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಡಲಾರ್ದೇನೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಚರಣೆ ಮಾಡಿರ್ತಾರೆ. ಇದನ್ನು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಖಂಡಿಸ್ತದೆ. ಯಾಕೆ ಅಂತಂತಂದರೆ ಸರ್ಕಾರದ ಸುತ್ತೋಲೆ ಇದೆ, ಕಡ್ಡಾಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಧ್ವಜಾರೋಹಣ ಮಾಡ್ಬೇಕಂತೇಳಿ.
ತಪ್ಪಾರ್ನದ ನೋಡ್ರಿ, ಈಗ ಕರೆಕ್ಟ್ ಇದು ಮಾಡ್ಕೊರಿ. ಹಾ.
ಅದ್ರ ಜೊತೆಗೆ ಮಾನ್ಯ ಕಲಬುರಗಿ
ನಾ ಹೇಳಕತ್ತೀನ್ರಿ, ಹೇಳಲಾಕ ತೋರಿ. ಹಾ.
ಹಾಂ, ಹಾರ್ತೋರಿ.
ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಇವರು ಕೂಡ ಏನಪ್ಪ ಅಂದ್ರೆ ಆದೇಶ ಮಾಡಿರ್ತಾರೆ.
ನಡೀತರಿ.
ಆಮೇಲೆ ಆದೇಶದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿರ್ತಾರೆ, ಸೂಚನೆ ನೀಡಿರ್ತಾರೆ. ಏನು ಅಂತಂದ್ರೆ ಧ್ವಜಾರೋಹಣವನ್ನು ನಿಯಮಾನುಸಾರವಾಗಿ ನೆರವೇರಿಸಲು ತಿಳಿಸುತ್ತಾ, ಒಂದು ವೇಳೆ ಧ್ವಜಾರೋಹಣದ ಕಾರ್ಯಕ್ರಮದಲ್ಲಿ ವ್ಯತ್ಯಾಸವಾದಲ್ಲಿ ಸಂಬಂಧಿಸಿದ ಶಾಲೆ ಕಚೇರಿಯ ಮುಖ್ಯಸ್ಥರ ನೇರವಾಗಿ ಹೊಣೆಗಾರರಾಗ್ತಾರೆ ಅಂತ ಹೇಳಿ. ಇಷ್ಟೆಲ್ಲ ಕೂಡ ಆದೇಶ ಇದ್ರೂ ಕೂಡ ಈ ಎರಡೂ ಶಾಲೆಯ ಮುಖ್ಯ ಗುರುಗಳು ರಾಜಾರೋಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಡ್ಲಾರ್ದೇನಪ್ಪ ಅಂದ್ರೆ ಕಾರ್ಯಕ್ರಮ ಆಚರಣೆ ಮಾಡ್ತಾರಂದ್ರೆ ಇವರು ಏನಪ್ಪ ಅಂದ್ರ ಈ ದೇಶದಲ್ಲಿ ಇರ್ಲಿಕ್ಕೆ ಲಾಯಕ್ಕಲ್ಲ.
ಶಾಲೆಗೆ ಆಗಮಿಸಿದ್ದಾರೆ. ಅವರನ್ನು ಸ್ವಾಗತ ಸುಸ್ವಾಗತ ಕೋರುತ್ತಾ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುತ್ತೇವೆ.
ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಪ್ಪ ಅಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಶಕ್ತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಪ್ಪ ಅಂದ್ರ ಈ ದೇಶಕ್ಕೆ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಿರ್ತಕ್ಕಂಥವ್ರು.
ಈಗ ಇದು ಪ್ರಾರ್ಥನಾ ಚಾಲು ಆತ ಲೈನ್ ಜೆಂಡಾ ಚಾಲು ಜರ ಜನಗಣ ಚಾಲು ಅಲ್ಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಗೌರವ ಕೊಡಬೇಕು, ಅದು ಎಲ್ಲರ ಕರ್ತವ್ಯ ಕೂಡ ಆಗಿದೆ. ಹಾಗಾಗಿ ಸರ್ಕಾರದ ಆದೇಶ ಇದ್ರೂ ಕೂಡ ಅವ್ರೇನಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಿರಸ್ಕಾರ ಮಾಡ್ತಾರೆ ಅಂದ್ರೆ ಇವರನ್ನ ಕೂಡಲೇ ಅಮಾನತು ಮಾಡ್ಬೇಕಂತೇಳಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಆಗ್ರಹಿಸ್ತದೆ.
ಏ ಲೈನ್ ಕರ ಲೈನ್ ಕರ್ತಾನೆ ಅಬ.
ಜೊತೆಗೆ ಇಲ್ಲಿ ಈ ಘಟನೆ ನಡೆದು 20 ದಿನ ಆದರೂ ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಪ್ಪಿತಸ್ಥರ ಪರ ನಿಂತೇನಪ್ಪ ಅಂತಂದ್ರ ಈ ಪ್ರಕರಣ ಮುಚ್ಚಲಿಕ್ಕೆ ಏನಪ್ಪ ಅಂದ್ರ ನಿಂತಿರ್ತಕ್ಕಂಥದ್ದು ಏನಪ್ಪ ಅಂದ್ರ ಇದು ಬಹಳ ಖಂಡನೀಯವಾಗಿರ್ತಕ್ಕಂಥದ್ದು.
ತಪ್ಪಾರ್ನದ ನೋಡ್ರಿ, ಈಗ ಕರೆಕ್ಟ್ ಇದು ಮಾಡ್ಕೊರಿ. ಹಾ.
ಹಾಗಾಗಿ 79ನೇ ಸ್ವತಂತ್ರ ದಿನಾಚರಣೆ ಸಂದರ್ಭದಲ್ಲಿ
ನಾ ಹೇಳಕತ್ತೀನ್ರಿ, ಹೇಳಲಾಕ ತೋರಿ. ಹಾ.
ಹಾಂ, ಹಾರ್ತೋರಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಡದೆ ಸರ್ಕಾರದ ನಿಯಮ ಮತ್ತು ಶಿಷ್ಟಾಚಾರ ಗಾಳಿಗೆ ತೂರಿ ರಾಷ್ಟ್ರ ನಾಯಕರಿಗೆ ಅವಮಾನ ಎಸಗಿರುವ ಸಂವಿಧಾನ ವಿರೋಧಿ ಮನಸ್ಥಿತಿ ಹೊಂದಿರುವ ಮೇಲಿನ ಎರಡೂ ಶಾಲೆಯ ಮುಖ್ಯ ಗುರುಗಳಿಗೆ ಈ ಕೂಡಲೇ ಅಮಾನತು ಮಾಡಿ ಆದೇಶ ಹೊರಡಿಸಬೇಕೆಂದು ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಕಲಬುರಗಿಯವರಿಗೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಆಗ್ರಹಿಸುತ್ತೇವೆ. ಒಂದು ವೇಳೆ ಕ್ರಮ ಕೈಗೊಳ್ಳದೆ ಹೋದರೆ ಉಪನಿರ್ದೇಶಕರ ಕಚೇರಿಗೆ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಮುತ್ತಿಗೆ ಹಾಕಲಾಗ್ತದೆ. ಜೊತೆಗೆ ಕಾನೂನಾತ್ಮಕ ಹೋರಾಟ ಮಾಡೋದ್ರ ಮೂಲಕ ಉಪನಿರ್ದೇಶಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಇವರಿಬ್ಬರು ವಿರುದ್ಧ ಏನಪ್ಪ ಅಂದ್ರೆ ಮೇಲಾಧಿಕಾರಿಗಳಿಗೆ ಏನಪ್ಪ ಮೇಲಾಧಿಕಾರಿ ಇವ್ರ ವಿರುದ್ಧ ಏನಪ್ಪ ಅಂದ್ರೆ ದೂರು ನೀಡಲಾಗ್ತದೆ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಈಗ ಇದು ಪ್ರಥಮ ಚಾಲು ಆತ ಲೈನಿನ ಜೆಂಡಾ ಚಾಲು ಜರ ಜನಗಣ ಚಾಲು ಆತ.
ನನ್ನ ಹೆಸರು ಸುನೀಲ್ ನಿಂಗನಕಲ್, ಜಿಲ್ಲಾಧ್ಯಕ್ಷರು, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ, ಕಲಬುರಗಿ.
ಏ ಲೈನ್ ಕರ, ಲೈನ್ ಕರ್ತಾಳೆ ಅಬೆ.